ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅಂತೇಳಿ ಒಂದು ಗಾದೆ ಮಾತಿದೆ. ಆ ರೀತಿ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಪಾಲಿಟಿಕ್ಸ್. ಸಿದ್ದರಾಮಯ್ಯನವರು ಹಾಗೂ ಡಿ.ಕೆ. ಶಿವಕುಮಾರ್ ನಡುವೆ ಆಗಾಗ ಮತ್ತೆ ಮತ್ತೆ ಬರ್ತಾ ಇರುತ್ತಲ್ಲ ಈ ಅಧಿಕಾರ ಹಂಚಿಕೆಯ ಸೂತ್ರದ ವಿಚಾರ. ಇನ್ಫ್ಯಾಕ್ಟ್ ಕೆಲವರು ಸತ್ಯ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅಂತ ಕೂಡ ನಾನು ಹೇಳ್ತೀನಿ. ಆದರೆ ಅಂತಿಮವಾಗಿ ಆಗೋದೇನು, ಯಾಕೆ ಈ ಚರ್ಚೆ ಮುನ್ನೆಲೆಗೆ ಬರುತ್ತೆ? ಡಿ.ಕೆ. ಶಿವಕುಮಾರ್ ಅವರ ಕಟ್ಟರ್ ಬೆಂಬಲಿಗರೇ, ಅವರ ಮನೆಯವರೇ ಹೇಳಿಕೆ ಕೊಟ್ಟು ಅಗೇನ್ ಡಿ.ಕೆ. ಶಿವಕುಮಾರ್ ಅವರೇ ನೋಟಿಸ್ ಕೊಡಿಸೋದಿದೆಯಲ್ಲ, ಇದು ಎಂಥ ಟ್ಯಾಕ್ಟಿಕ್ ಗೊತ್ತಾ, ಇದು ಎಂಥ ಸ್ಟ್ರಾಟಜಿ ಗೊತ್ತಾ, ಎಂಥ ಟ್ರಿಕ್ಸ್ ಇದೆ ಗೊತ್ತಾ ಇದ್ರ ಹಿಂದೆ? ಸುಮ್ಮನೆ ಅಲ್ಲ, ನಾನು ಹೇಳ್ತೀನಿ ಕೇಳಿ, ಇದು ಡಿ.ಕೆ. ಶಿವಕುಮಾರ್ ಅವ್ರದ್ದೇ ತಂತ್ರಗಾರಿಕೆ, ಅವ್ರದ್ದೇ ಕಾರ್ಯತಂತ್ರ. ಇದರಿಂದ ಅವರಿಗಾಗೋ ಪ್ರಯೋಜನ ಏನು, ಲಾಭ ಏನು? ಖಂಡಿತ ಲಾಭ ಇಲ್ಲದೆ ಅವ್ರು ಯಾವ ಹೆಜ್ಜೆಯನ್ನು ಮುಂದಿಡಲ್ಲ ರಾಜಕೀಯವಾಗಿ. ಹಾಗಾದರೆ ಯಾವ ಲಾಭದ ಇರಾದೆ ಇದೆ, ಏನಾಗುತ್ತೆ, ನಿಜಕ್ಕೂ ಪವರ್ ಶೇರಿಂಗ್ ಆಗುತ್ತಾ, ಆಗೋದಾದರೆ ಯಾವಾಗ? ಸಿದ್ದರಾಮಯ್ಯನವರು ಹೇಳೋ ಪ್ರಕಾರ 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರಾ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಈಗ ಮತ್ತೆ ಚರ್ಚೆ ಮುನ್ನೆಲೆಗೆ ಬಂದಿದೆ. ನವೆಂಬರ್ ಹತ್ತಿರ ಬರ್ತಿದ್ದ ಹಾಗೆ ಬಂತು ಚರ್ಚೆ ಮುನ್ನೆಲೆಗೆ. ಸೆಪ್ಟೆಂಬರ್ ಕ್ರಾಂತಿ ವಿಷಯ ಮುಗೀತು, ಈಗ ನವೆಂಬರ್ ಕ್ರಾಂತಿ ವಿಚಾರ ಮುನ್ನೆಲೆಗೆ ಬಂದಿದೆ. ನವೆಂಬರ್ 20ರ ನಂತರ 2.5 ವರ್ಷ ಆಯಿತು ಅನ್ನುವ ಹಿನ್ನೆಲೆಯಲ್ಲಿ ಪವರ್ ಶೇರಿಂಗ್ ಅನ್ನೋ ಚರ್ಚೆ. ನೋಡಿ, ಡಿ.ಕೆ. ಶಿವಕುಮಾರ್ ಅವರ ತಂತ್ರಗಾರಿಕೆ ಇದರ ಹಿಂದೆ ಇದೆ ಎಂದೆ ನಾನು. ಏನು ತಂತ್ರಗಾರಿಕೆ? ನೋಡಿ, ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ಹೇಳಿಕೆ ಕೊಟ್ಟಿರೋದು ಯಾರು? ಒಂದು ಡಾಕ್ಟರ್ ರಂಗನಾಥ್, ಕುಣಿಗಲ್ನ ಶಾಸಕರು. ಡಿ.ಕೆ. ಶಿವಕುಮಾರ್ ಅವರ ಕುಟುಂಬ ಅವರು, ಅವರ ಬಳಗದಲ್ಲೇ ಇರೋರು, ಒಟ್ಟಿಗೆ ಇರೋರು, ಒಂದೇ ಫ್ಯಾಮಿಲಿ. ಅಂತಹ ಡಾಕ್ಟರ್ ರಂಗನಾಥ್ ಡಿ.ಕೆ. ಶಿವಕುಮಾರ್ CM ಆಗಬೇಕು ಅಂತ ಹೇಳಿಕೆ ಕೊಟ್ಟರು. ಹೌದಾ? ಇನ್ನೊಬ್ರು ಯಾರು? ಮೊನ್ನೆ ಮೊನ್ನೆ ಅವ್ರನ್ನ ಡಿ.ಕೆ. ಶಿವಕುಮಾರ್ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡ್ಕೊಂಡವರು. ಡಿ.ಕೆ. ಶಿವಕುಮಾರ್ ಅವರೇ ಬರಮಾಡ್ಕೊಂಡಿದ್ದವ್ರನ್ನ ಪಾರ್ಟಿಗೆ ಸೇರಿಸ್ಕೊಂಡಿದ್ದೆ ಡಿ.ಕೆ. ಶಿವಕುಮಾರ್. ಯಾರು? ಎಲ್.ಆರ್. ಶಿವರಾಮೇಗೌಡರು. ಎಲ್.ಆರ್. ಶಿವರಾಮೇಗೌಡರದ್ದು ಡಿ.ಕೆ. ಶಿವಕುಮಾರ್ ಅವ್ರದ್ದು ನಡುವಿನ ರ್ಯಾಪೋ ಹೇಗಿದೆ ಅಂತೇಳಿ ಹತ್ತಿರದಲ್ಲಿ ಇದ್ದವ್ರಿಗೆ ಗೊತ್ತಿದೆ ಚೆನ್ನಾಗಿ. ಎಲ್.ಆರ್. ಶಿವರಾಮೇಗೌಡರು ಈಗ ಡಿ.ಕೆ. ಶಿವಕುಮಾರ್ ಅವರ ಮೌತ್ ಪೀಸ್ ಆಗಿ ಮಾತಾಡ್ತಾ ಇದ್ದಾರೆ ಅನ್ನೋದು ಗುಟ್ಟೇನೂ ಅಲ್ಲ. ಹೀಗಿರುವಾಗ ಇವರಿಬ್ಬರಿಂದ ಹೇಳಿಕೆಯನ್ನು ಕೊಡಿಸಿ ನೋಟಿಸನ್ನು ಕೊಡಿಸೋದಿದೆಯಲ್ಲ, ಈ ತಂತ್ರಗಾರಿಕೆ ಹಿಂದೆ ಏನಿದೆ ಅಂತ ನಾನು ಹೇಳ್ತೀನಿ ಕೇಳಿ. ನೋಡಿ, ಡಿ.ಕೆ. ಶಿವಕುಮಾರ್ ಅವರಿಗೆ ಹೈಕಮಾಂಡ್ಗೆ ಮೆಸೇಜ್ ಹೋಗಬೇಕು, ಮೆಸೇಜ್ ಕನ್ವೆ ಆಗಬೇಕು. ಅಯ್ಯೋ, ಡಿ.ಕೆ. ಶಿವಕುಮಾರ್ ಅವ್ರ ಬೆಂಬಲಿಗರೆಲ್ಲರೂ ಕೂಡ ಡಿ.ಕೆ. ಶಿವಕುಮಾರ್ CM ಆಗಬೇಕು ಅಂತ ಕೇಳ್ತಿದ್ದಾರೆ. ಆದರೆ ಸ್ವತಃ ಡಿ.ಕೆ. ಶಿವಕುಮಾರ್ ಅವರೇ ನೋಟಿಸ್ ಕೊಡಿಸ್ಬಿಟ್ಟು ಅವ್ರು ಬಾಯಿ ಮುಚ್ಚಿಸ್ತಾ ಇದ್ದಾರೆ, ಹೈಕಮಾಂಡ್ ಅಂತ ಹೇಳ್ತಿದ್ದಾರೆ, ಹೈಕಮಾಂಡ್ಗೆ ಲಾಯಲ್ಟಿ ತೋರಿಸ್ತಾ ಇದ್ದಾರೆ.
ಈ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ DK Shivakumar, including Ranganath. ನಾನು ನೋಟಿಸ್ ಇಶ್ಯೂ ಮಾಡಿಸ್ತಾ ಇದ್ದೀನಿ GC Chandrashekhar ಅವರಿಂದ ಅಂತ ಹೇಳಿದ್ದಾರೆ ಅನ್ನೋದೆಲ್ಲ ಹೈಕಮಾಂಡ್ಗೆ ಕನ್ವೆ ಆಗಬೇಕು. ನೋಡಿ, ಲಾಯಲ್ಟಿನ ಪ್ರದರ್ಶನ ಮಾಡೋದ್ರಲ್ಲೂ ಕೂಡ ಒಂದು ಕಾಂಪಿಟೇಷನ್ ಇದೆ ಕಾಂಗ್ರೆಸ್ಸಲ್ಲಿ. ಸಿದ್ದರಾಮಯ್ಯನವರು ಮಾತು ಆರಂಭ ಮಾಡೋದು, ಕೊನೆಗವರು ಇನ್ನೆರಡು ವರ್ಷ ನೀವೇ CM ಅಂತ ಕೇಳಿದಾಗ ಹೌದು, ಇನ್ನೂ 2.5 ವರ್ಷ ನಾನೇ CM ಅಂತ ಸಿದ್ದರಾಮಯ್ಯನವರು ಹೇಳುವ ಮೊದಲು ಆರಂಭ ಮಾಡೋದೇ, ನಾ ಏನು ಹೇಳಿದ್ದೀನಿ, ಹೈಕಮಾಂಡ್ ನಮ್ಮದು, ಹೈಕಮಾಂಡ್ ಪಾರ್ಟಿ, ಹೈಕಮಾಂಡ್ ಏನು ಹೇಳುತ್ತೋ ಅದಕ್ಕೆ ಎಲ್ಲರೂ ಬದ್ಧರಾಗಿರಬೇಕು, ನಾನು ಹೈಕಮಾಂಡ್ ಹೇಳಿದ್ದನ್ನು ಕೇಳಬೇಕು, DK Shivakumar ಅವರು ಹೈಕಮಾಂಡ್ ಹೇಳಿದ್ದನ್ನು ಕೇಳಲೇಬೇಕು ಅಂತ ಹೇಳಿಬಿಟ್ಟೇ ಮಾತನ್ನು ಆರಂಭ ಮಾಡ್ತಾರೆ. ಅವಾಗ ಹೇಳ್ತಾರೆ ಮತ್ತೆ, ನಾನು ಎರಡನೇ ಸತಿ CM ಆಗಲ್ಲ ಅಂತ ಹೇಳಿದ್ರು, ನಾನು ಎರಡನೇ ಸತಿ CM ಆದೆ. ನಾನು ಮತ್ತೆ ಬಜೆಟ್ ಮಂಡನೆ ಮಾಡಲ್ಲ ಅಂತ ಹೇಳಿದ್ರು, ನಾನು ಮತ್ತೆ ಬಜೆಟ್ ಮಂಡನೆ ಮಾಡಿದೆ. ಈ ಸತಿ ಈಗ 2.5 ವರ್ಷ ಮತ್ತೆ CM ಆಗಿದ್ದೀನಿ, ಮುಂದೆ ಮತ್ತೆ 2.5 ವರ್ಷ ಆಗಿರ್ತೀರಾ? ಎಸ್, ಮುಂದೆ ಮತ್ತು ಈಗ ಇನ್ನೂ 2.5 ವರ್ಷ ನಾನೇ ಕಂಪ್ಲೀಟ್ ಮಾಡ್ತೀನಿ, 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಅವರ ಮಾತಿಗೆ ದನಿಗೂಡಿಸುವ ಹಾಗೆ ಪರಮೇಶ್ವರ್ ಅವರು ಈಗ ಯಾರಿದ್ದಾರೆ CM? ಸಿದ್ದರಾಮಯ್ಯನವರು ಇದ್ದಾರೆ, ಅವರೇ 5 ವರ್ಷ ಇರ್ತಾರೆ ಅಂತ ಹೇಳ್ತಾರೆ. ಈ ಕಡೆ ರಾಮಲಿಂಗಾರೆಡ್ಡಿ ಅವರು DK Shivakumar ಅವರೇ ಹೇಳಿದ್ದಾರೆ ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ ಅಂತ, ಹೀಗಿರುವಾಗ ನಿಮಗೆ ಯಾಕೆ ಡೌಟು ಅಂತ ಕೇಳ್ತಾರೆ ಅವರು. ಅಂದರೆ ಆ ಕಡೆ ಸಿದ್ದರಾಮಯ್ಯನವರಿಗೆ ತಾನೇ 5 ವರ್ಷ CM ಅನ್ನೋದು ಕನ್ವೆ ಆಗಬೇಕು, ಹೈಕಮಾಂಡ್ಗೆ ಲಾಯಲ್ ಅನ್ನೋ ಮೆಸೇಜನ್ನು ಕೊಡಬೇಕು. ಈ ಕಡೆ DK Shivakumar ಅವ್ರಿಗೆ ಏನಾಗಬೇಕು, ಸಿದ್ದರಾಮಯ್ಯನವರಿಗೆ 5 ವರ್ಷ ಆಗಿರಬೇಕು ಅನ್ನೋದು ಮೆಸೇಜ್ ಹೋಗೋದ್ರ ಜೊತೆಗೆ ಹೈಕಮಾಂಡ್ ಲಾಯಲ್ ಅಂತೇಳಿ, DK Shivakumar ಅವರಿಗೆ ತಾನು ಹೈಕಮಾಂಡ್ಗೆ ಲಾಯಲ್, ಆದರೆ ನನ್ನ ಬೆಂಬಲಿಗರೆಲ್ಲ DK Shivakumar CM ಆಗಬೇಕು ಅಂತೇಳಿ ಧ್ವನಿ ಎತ್ತಾ ಇದ್ದಾರೆ ಅನ್ನೋ ಮೆಸೇಜ್ ಹೋಗಬೇಕು. ಆ ಸ್ಟ್ರಾಟಜಿ ಮಾಡ್ಕೊಂಡು ಕೂತಿದ್ದಾರೆ ಇವರಿಬ್ಬರು. ಇದರಿಂದ ಅಂತಿಮವಾಗಿ ಏನಾಗುತ್ತೆ? ಏನೂ ಆಗಲ್ಲ. ಹೈಕಮಾಂಡ್ ಕೂಡ ದೊಡ್ಡ ರಿಸ್ಕ್ ತೆಗೆದುಕೊಳ್ಳುವಂಥ ಪೊಸಿಷನ್ ಇಲ್ಲ. ಬಿಹಾರ್ ಎಲೆಕ್ಷನ್ ಕಣ್ಣೆದುರುಗಡೆ ಇದೆ ಕಣ್ರಿ. ಬಿಹಾರ್ ಎಲೆಕ್ಷನ್ ಇಟ್ಕೊಂಡು ಯಾರಾದರೂ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಎಲ್ಲ ಯೋಚನೆ ಆದರೂ ಮಾಡ್ತಾರೆ ಅವರು, ನೀವು ಥಿಂಕ್ ಮಾಡಿ. ಆದರೆ ಯಾವಾಗ ಬಿಹಾರದ ಚುನಾವಣೆ ಮುಗಿದು ಹೈಕಮಾಂಡ್ ಏನಾದರೂ ಆಲೋಚನೆ ಮಾಡಿದ್ರೆ ಅದು ಯಾವ ರೂಪದಲ್ಲಿ ಮಾಡಬೇಕು, ಸಿದ್ದರಾಮಯ್ಯನವರು ಒಪ್ತಾರಾ, ಯಾರು ಮುಂದಿನ ಮುಖ್ಯಮಂತ್ರಿ ಯಾರು, ಎಲ್ಲ ಬರುತ್ತೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಧ್ವನಿ ಎತ್ತಾಗಿದೆ ಈಗಾಗಲೇ. ಸೊ ಇವೆಲ್ಲ ವಿಚಾರಗಳಿದೆ. ಮತ್ತು ನೋಡಿ, ಮುಖ್ಯಮಂತ್ರಿಗಳ ಬೆಂಬಲಿಗರು ಅವರ ಇನ್ನರ್ ಕಾರ್ನರೆಲ್ಲ ಇಲ್ಲ, ಯಾವ ಕಾರಣಕ್ಕೂ 5 ವರ್ಷ ಬದಲಾವಣೆ ಇಲ್ಲ ಅಂತಿದ್ದಾರೆ. ಈ ಕಡೆ DK Shivakumar ಅವರ ಕಡೆಯವರಿಗೆಲ್ಲ ಕೇಳಿದ್ರೆ ಇಲ್ಲ, ಹೈಕಮಾಂಡ್ ಏನೋ ಒಂದು ತೀರ್ಮಾನ ಮಾಡ್ಬೋದು ಅನ್ನೋ ಹೋಪಲ್ಲಿದ್ದಾರೆ. BK Hariprasad ಅವರು ಸತ್ಯ ಹೇಳಿದ್ದಾರೆ, ಅವ್ರು ನಿಜವಾಗಿಯೂ ಸತ್ಯ ಹೇಳಿದ್ದಾರೆ. ಅವ್ರು ಹೇಳಿರೋದೇನು, ಮೂರೇ ಜನಕ್ಕೆ ಗೊತ್ತಿರೋದು ಪವರ್ ಶೇರಿಂಗ್ ವಿಷಯ. ಯಾರ್ಯಾರಿಗೆ? ಒಂದು ಸೋನಿಯಾ ಗಾಂಧಿ, ಎರಡನೇದು ರಾಹುಲ್ ಗಾಂಧಿ, ಮೂರನೇ ಮಲ್ಲಿಕಾರ್ಜುನ ಖರ್ಗೆ. ಅವ್ರನ್ನ ಬಿಟ್ಟು ಮತ್ತೆ ಯಾರಿಗೂ ಗೊತ್ತಿಲ್ಲ ಅಂತೇಳಿ. ಅದೇ ಸತ್ಯ. ಹಾಗೂ ಸದ್ಯಕ್ಕೆ ತಕ್ಷಣಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ನಿಮ್ಮ ಪ್ರಕಾರ ಮುಖ್ಯಮಂತ್ರಿ ಬದಲಾವಣೆಯ ಅನಿವಾರ್ಯತೆ ಇದೆಯಾ? ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸ್ಬೇಕಾ? DK Shivakumar CM ಆಗಬೇಕಾ? ಅಥವಾ ಬೇರೆ ಯಾರಾದರೂ ಆಗಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.